ನಮಸ್ಕಾರ, ನನ್ನ ಹೆಸರು ಬಸವ ಪಡ್ಕೋಟಿ, ನಮ್ಮ ಕನ್ನಡ ಸೇನೆ ರಾಜ್ಯಾಧ್ಯಕ್ಷರು. ಇವತ್ತು ಈ ವಿಚಾರ ಏನಂದ್ರೆ, ಇವತ್ತೇನು ನಮ್ಮ ಕನ್ನಡ ಸೇನೆ ಮೊನ್ನೆ ರೈತರ ಪರ ಹೋರಾಟ ಮಾಡಿತ್ತು. ಡಾಕ್ಟರ್ ಏನು ನಾರಾಯಣಪುರ ಡ್ಯಾಮ್ ಇಂದ ಟ್ರಾಕ್ಟರ್ ಅಲ್ಲಿ ಹುಣಸಗಿಂದ ನಾರಾಯಣಪುರ ಡ್ಯಾಮ್ಗೆ ಟ್ರಾಕ್ಟರ್ ಅಲ್ಲಿ ಹೋಗಿದ್ದೀವಿ. ರಾಜಗೌಡರು ನೇತೃತ್ವದಲ್ಲಿ ಹೋರಾಟ ಮಾಡಿದ್ದೀವಿ. ನಮ್ಮ ಕನ್ನಡ ಸೇನೆ ಅವತ್ತು ನೂರಾರು ಜನ ಹೋಗಿದ್ದೀವಿ ಹೋರಾಟಕ್ಕೆ. ಇವತ್ತೇನು ಸರ್ಕಾರ ನೀರು ಬಿಡ್ತು ಅಂತೇಳಿ ಆದೇಶ ಮಾಡ್ತೀವಿ ಅಂತ ಹೇಳಿದ್ರು. ಮೊನ್ನೆ ಮುಖ್ಯಮಂತ್ರಿ ರಾಜುಗೌಡರೆಲ್ಲ ಭೇಟಿಯಾಗಿದ್ರು. ಇವತ್ತೇನು ಆದೇಶ ಮಾಡಿದಂದ್ರೆ, ತುಂಗಭದ್ರಾ ನೀರು ಬಿಟ್ಟಿದೀವಿ, ಯಾದಗಿರಿಗೆಲ್ಲ ಅನುಕೂಲ ಆಗುತ್ತೆ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ತುಂಗಭದ್ರಕ್ಕೆ ನಮ್ಮ ಯಾದಗಿರಿ ಜಿಲ್ಲೆಗೆ ಸಂಬಂಧನೇ ಇಲ್ಲ. ಆ ನೀರು ಬಳ್ಳಾರಿ, ಹೊಸಪೇಟೆ, ರಾಯಚೂರು ಆ ಕಡೆ ಹೋಗುತ್ತೆ ನೀರು. ನಮ್ಮ ರೈತರಿಗೆ ನೀರು ಸಿಗಲ್ಲ. ಅದರಿಂದ ನಾರಾಯಣಪುರ ಡ್ಯಾಮ್ ಇಂದ ನೀರು ಬಿಟ್ರೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ. ಕೂಡಲೇ ನೀರು ಬಿಡುವಂತ ಕೆಲಸ ಸರ್ಕಾರ ಮಾಡಬೇಕಾಗಿದೆ. DCM ಮತ್ತೆ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸಬೇಕು. ಮತ್ತೆ ನಾಳೆ ಏನು ಗುಲ್ಬರ್ಗ ರೋಡ್ ಬಿಗುಡಿ, ಶಾಪುರ್ ಬಿಗುಡಿಯಲ್ಲಿ ಬೆಳಗ್ಗೆ 10 ಗಂಟೆಗೆ ರಸ್ತೆ ತಡೆ ಮಾಡ್ತಾ ಇದ್ದಾರೆ ರಾಜುಗೌಡರು ಮತ್ತೆ ನಮ್ಮ ಅಮೀನ್ ರೆಡ್ಡಿ ಅವರು. ನಮ್ಮ ಕಡೆ ಸೇನೆ ಬೆಂಬಲ ಕೊಡ್ತಾ ಇದೆ. ಏನು ನಮ್ಮ ರಾಜ್ಯ ಪ್ರಧಾನ ಸಂಚಾಲಕ ಭೀಮಣ್ಣ ಸಕಪುರ್ ನೇತೃತ್ವದಲ್ಲಿ ಯಾದಗಿರಿ ಜಿಲ್ಲೆ, ಕಲಬುರಗಿ ಜಿಲ್ಲೆ, ನಮ್ಮ ಯಾದಗಿರಿ ಜಿಲ್ಲೆ ಸಾಕಷ್ಟು ಜನ ನಾಳೆ ನಮ್ಮ ಕನ್ನಡ ಸೇನೆ ಕಾರ್ಯಕರ್ತರು ನೂರಾರು ಜನ ಅಲ್ಲಿ ಆ ಭಾಗ ಹೋರಾಟಕ್ಕೆ ಹೋಗಬೇಕು, ಪಾಲ್ಗೊಳ್ಬೇಕು, ರೈತರ ಹೋರಾಟಕ್ಕೆ ಯಶಸ್ವಿಗೊಳಿಸಬೇಕು. ರಾಜುಗೌಡರು ಎಲ್ಲಿ ಗಂಟ ಹೋರಾಟ ಮಾಡ್ತಾರೆ ಅಲ್ಲಿ ಗಂಟ ನಮ್ಮ ಕನ್ನಡ ಸೇನೆ ನೀರಾವರಿ ವಿಚಾರಕ್ಕಾಗಿ ರೈತರ ಪರ ನಿಂತ್ಕೊಂತಿದೆ. ನಾಳೆ ಹೋರಾಟಕ್ಕೆ ಜಯ ಸಿಗ್ಲಿ. ನಾಳೆ ನಮ್ಮ ಕಾರ್ಯಕರ್ತರು ಎಲ್ಲರೂ ಹೋಗ್ಬೇಕಂತೇಳಿ ನನ್ನ ಮನವಿ.